ಖಂಡಿತವನ್ನ ಅಂದ್ರೆ ಇಂಡಸ್ಟ್ರಿಗೆ ಲಾಸ್ ಅನ್ನೋ ವಿಚಾರಕ್ಕೆ ಬಂದ್ರೆ ಹಲವಾರು ರೀತಿಯಲ್ಲಿ ಹಲವಾರು ವಿಷಯಗಳಿಂದ ಹಲವಾರು ಆಯಾಮಗಳಿಂದ ಲಾಸ್ ಪ್ರಾಫಿಟ್ ಈ ಥರ ನಡೀತಾ ಇರುತ್ತೆ ಬಟ್ ದರ್ಶನ್ ಸರ್ ಅಂತ ಹೇಳೋದಾದ್ರೆ ನಮ್ಮ ಚಿತ್ರರಂಗದ ದೊಡ್ಡ ಅತಿ ದೊಡ್ಡ ಸೂಪರ್ ಸ್ಟಾರ್ ಅವರ ವಿಷಯದಲ್ಲಿ ಅಂದರೆ ಆಗಿರೋದು ಟ್ರಯಲಲ್ಲಿರೋದರಿಂದ ಅದು ಟ್ರಯಲ್ ಆದಮೇಲೆ ಅದರಿಂದ ಬರ್ತಕ್ಕಂಥ ಎನ್ ರಿಸಲ್ಟ್ ಏನಿದೆ ಅದನ್ನು ನೋಡಿ ನಾವು ಮಾತಾಡಬೇಕಾಗುತ್ತೆ ಬಟ್ ಆಸ್ ಅ ಅಸ್ ಅನ್ ಆ್ಯಕ್ಟರ್ ವಯಸ್ಸಲ್ಲಿ ನಮಗೆ ನಮ್ಮ ಚಿತ್ರರಂಗದ ಹಿರಿಯ ಹಂಗೆ ಆಗೋದು ಈ ಥರ ವಿಷಯಗಳು ಘಟಿಸೋದು ಯಾವತ್ತೂ ಅದು ಖುಷಿ ಕೊಡುವಂತ ಅಂಥ ವಿಷಯವಂತೂ ಅಲ್ಲ ಬಟ್ ಎಂಡ್ ಆಫ್ ದ ಡೇ ಜಸ್ಟಿಸ್ ಇಸ್ ಸಮಥಿಂಗ್ ದಟ್ ಇಸ್ ಅಬೌವ್ ಆಲ್ ಜಸ್ಟಿಸ್ ತಮಗೆ ಯಾರಿಲ್ಲ ಆ್ಯಂಡ್ ಎಲ್ಲಿ ನ್ಯಾಯ ಇರುತ್ತೋ ಅಲ್ಲಿಗೆ ನ್ಯಾಯ ಸಲ್ಲಬೇಕು ಅನ್ನೋದೇ ನಮ್ಮ ಪ್ರಾರ್ಥನೆ ಆ್ಯಂಡ್ ನಮಗೆ ಆಗಲೇ ಹೇಳಿದಂಗೆ ಅಂತಹ ಒಬ್ಬ ವ್ಯಕ್ತಿಯ ಅಂತಹ ಒಬ್ಬ ನಟನ ಬದುಕಲ್ಲಿ ಘಟನೆ ಘಟಿಸಿರೋದು ತುಂಬಾ ಖಂಡಿತವಾಗ್ಲು ಯಾವುದೇ ಅಂದ್ರೆ ಎನಿ ಅರೀನಾ ನಮಗೆ ಟಾಪ್ ಕ್ಲಾಸ್ ಪೊಲಿಟಿಕಲಿ ಹೇಳೋದಾದ್ರೆ ಟಾಪ್ ಡ್ರೈಸ್ ಲೀಡರ್ ಏನಾರು ಆದ್ರೆ ಈ ತರದ ವಿಷಯಗಳು ತುಂಬಾ ದೊಡ್ಡ ಸಂಚಲನ ಆಗುತ್ತೆ ಹಾಗೆ ಚಿತ್ರರಂಗದಲ್ಲಿ ದೊಡ್ಡ ಸೂಪರ್ ಆದ್ರೆ ಒಂದು ಕುಟುಂಬ ಅಂತ ಹೆಡ್ ಆಫ್ ದ ಫ್ಯಾಮಿಲಿ ಅವ್ರಿಗೇನಾರ ಸಮಸ್ಯೆ ಯಾವಾಗಲೂ ಇಟ್ ಈಸ್ ಆಲ್ವೇಸ್ ಯುನೋ ಕ್ವೆಶನ್ ಆಫ್ ಹೌ ವಿ ನಷ್ಟ ಅನ್ನೋದು ರಾಜಿಗೆ ಈ ಒಂದು ಒಬ್ಬ ವ್ಯಕ್ತಿಯ ಒಬ್ಬ ನಟನ ಬದುಕಿನ ಕರಿಯರ್ನ ಪ್ರಶ್ನೆ ಇನ್ನೊಂದು ಕಡೆ ಒಂದು ಜೀವದ ಪ್ರಶ್ನೆ ಸೊ ಈ ತರ ಇರಬೇಕಾದ್ರೆ ಇದು ತುಂಬಾ ಸೆನ್ಸಿಟಿವ್ ಆಸ್ಬೇಕು ಇದರಲ್ಲಿ ನಾವು ಲಾಭ ನಷ್ಟಗಳನ್ನ ಹುಡುಕೋದಕ್ಕಿಂತ ಹೆಚ್ಚಿಗೆ ನ್ಯಾಯವನ್ನು ಹುಡುಕಬೇಕಿದೆ ಅರಸಬೇಕಿದೆ ಅಂಡ್ ನ್ಯಾಯ ಯಾರ ಕಡೆ ನ್ಯಾಯ ಇರುತ್ತೋ ನ್ಯಾಯ ದಕ್ಲೇಬೇಕು ಅಂಡ್ ನಾವು ಪ್ರೀತಿಸುವ ನಟನಿಗೆ ಹಿಂಗಾಗೋದು ನಮಗೆ ತುಂಬಾ ಕಷ್ಟ ಕೊಡುತ್ತೆ ಮನಸ್ಸಿಗೆ ಬೇಜಾರಾಗುತ್ತೆ ಅಂಡ್ ಖಂಡಿತವಾಗ್ಲೂ ಅವರನ್ನ ನಂಬಿಕೊಂಡು ಒಂದಷ್ಟು ಜನ ನಿರ್ಮಾಪಕರು ಹಣ ಇನ್ವೆಸ್ಟ್ ಮಾಡಿದಾಗ ಅಂಡ್ ಕೋಟ್ಯಾಂಗಳ ವ್ಯವಹಾರ ತೊಡಗಿಸ್ಕೊಂಡಿದ್ದಾಗ ಅದು ಡೆಫಿನೆಟ್ಲಿ ಇಟ್ ಇಸ್ ಅದೊಂದು ಎಂಟ್ರೆನ್ಸ್ ಬಟ್ ಎಸ್ ಅದನ್ನ ಮೇ ನಾವು ಯೋಚನೆ